ಹ್ಮ್ ನಿಮ್ಮನ್ನ ಎಲ್ಲೇ ನೋಡ್ದಂಗೈತಿ, ಎಲ್ಲಂತ ಗೊತ್ತಾಗ್ವಲ್ತಲ್ರಿ. ಓ, ನಿಮ್ಮಿಬ್ಬರಿಗೆ ಪರಿಚಯ ಐತನ? ಹಾ, ಪರಿಚಯ ಅಂತಲ್ಲ, ಎಲ್ಲೇ ನೋಡಿನಿ, ಯಾಕೋ ನೆನಪೇ ಆಗ್ವಲ್ತು, ಎಲ್ಲಂತೇಳಿ ಪಕ್ಕ ನೆನಪು ಬರುವಲ್ತು.
ಹ್ಞೂ, ನನಗೂ ಹಂಗೆ ಅನ್ಸಕತ್ತೈತಿ ಆಗಲಿಂದನ. ನಿಮ್ಮ ಮಗನ ಹೆಸರು ಏನು ಹೇಳ್ರಿ?
ರಾಕೇಶ್ ಅಂತೇಳಿ.
ನಿಮ್ಮ ಸೊಸೆ ಹೆಸರು ಸುಮ್ತಿ ಅಲ್ಲ?
ಹಾ, ನಿಮ್ಗೆ ಹೆಂಗ್ ಗೊತ್ತಾತ?
ಅಯ್ಯ ಹಣೆ ಬಾರ್ಗಣೆ ಚೌತಿ, ನಾನ್ರಿ, ನಾವು ನೀವು ಎಲ್ಲ ಸಂಬಂಧಿಕ್ರೇ.
ಹೌದಾ? ಹೆಂಗ?
ಹೆಂಗಂದ್ರ ಆಕೆದಾಳಲ್ಲ ಗಿರ್ಜಿ, ಹಾಂ ಆಕೆ ಚಿಗವ್ ನಾನೇ. ಹ್ಞೂ.
ಓ ಹೋ ಹೋ, ಹಂಗಾರ ಭಾರಿ ಹತ್ರ ಸಂಬಂಧ ಆದ್ವಿ ನಾವು. ಆ ನನಗೆ ಗೊತ್ತಿಲ್ರಿಪ್ಪ, ನಾನು ಒಂದೆರಡು ಸಲನ ಯಾವಾಗೂ ಒಂದು ಸಲನ ನೋಡಿದ್ ನಿಮ್ಮನ್ನ, ಹಾಗಾಗಿ ಮಕ ಅಷ್ಟು ನನಗೆ ದೌಡ ಗೊತ್ತಾತಕತ್ತಿದ್ದಿಲ್ಲ. ಹಾಂ ಹಾಂ, ಅವ್ರ ಅನ್ರಿ ನೀವು. ಹ್ಞೂ ನೋಡ್ರಿ, ಭೂಮಿ ಎಷ್ಟು ಗುಂಡಗೈತಿ ಅಂತೇಳಿ ಇದ ಸಾಕ್ಷಿ. ಭೂಮಿ ಗುಂಡಗಿದ್ದಲ್ಲೇ ನೀವು ನಾವು ಬೆಟ್ಟಗೆ ಮತ್ತೇನು ಹೌದಿಲ್ರಿ? ಹಾ, ಇಲ್ಲಾಂದ್ರ ಬೆಟ್ಟಾಗಕ್ಕಿತ್ತನ್ರಿ ಹೇಳ್ರಂಗಾರ ನೀವ ನೋಡೋಣಂತ. ಕರೆನರಿಪ್ಪ, ನನಗಂತರೂ ನಿಮ್ಮನ್ನ ನೋಡಿ ಭಾರಿ ಖುಷಿ ಆತ್ರಿಪ್ಪ ಆತಗ. ಅಲ್ಲ, ಅದು ಕಲ್ಲವಕ್ಕರ ಜೊತೆ ಬಂದಿರಿ ಅಂದ್ರೆ ಇದ್ಕಿದ್ದಂಗ ನೀವು. ಅಲ್ಲ, ನೀವು ನೀವು ಬೀಗ್ರ ಅಂತ ನಮಗೆ ಗೊತ್ತೇ ಇಲ್ಲ, ನನಗಂತೂ ಗೊತ್ತಿಲ್ಲ ಬಿಡು. ಅಲ್ಲ, ಇಷ್ಟು ಹತ್ರ ಸಂಬಂಧ ಇದ್ದು ನೀವು ಒಬ್ರಿಗೊಬ್ರು ಗೊತ್ತಿಲ್ಲ. ಅಲ್ಲ, ಇಷ್ಟು ಹತ್ರ ಸಂಬಂಧ ಇದ್ದು ನನಗೆ ಈ ಪದ್ಮಕ್ಕ ನನ್ನಂತೇಲೆ ರೊಕ್ಕ ಕೇಳಾಕತ್ತಾಳವ, ಏನು ಹೇಳ್ಬೇಕು ಇದಕ್ಕೆ? ಹೌದಾ ಪದ್ಮಕ್ಕರ, ಯಾಕ್ರಿ ಏನಾತ್ರಿ?
ಅಯ್ಯೋ ಏನು ಹೇಳ್ತೀರಿ, ನನ್ನ ಹಣೆ ಬಾರ ಒಂಥರ ಮನಸ್ಸಿಗೆ ಸಮಾಧಾನ ಇಲ್ರಿಪ್ಪ ಆತಾಗ. ಯಾಕ ಏನ ಮನಿ ಒಳಗೆ ಬರೇ ಕಿರಿ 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 ಕಿರಿ, ಹೇಳಿದ ಮಾತು ಒಬ್ರು ಕೇಳಾಗಿಲ್ಲ.
ಅಯ್ಯೋ ಪಾಪ, ಥೋ, ಹಿಂಗ್ಯಾಕಾತ್ರಿಪ್ಪ ನಿಮ್ಗೆ?
ಎಲ್ಲ ನನ್ನ ಹಣೆ ಬಾರ್ರಿ, ಮತ್ತೇನೈತಿ, ಎಲ್ಲ ನನ್ನ ಹಣೆ ಬಾರ. ನಮ್ಗೆ ಮನ್ಯಾಗ ಪ್ರೇತ ಬಾಧೆ, ಪ್ರೇತ ಬಾಧೆ ಅಂದ್ರೆ ಅಂತಿದ್ದದಲ್ಲ ಬ್ರಹ್ಮ ರಾಕ್ಷಸ, ಬ್ರಹ್ಮ ರಾಕ್ಷಸ, ಹ್ಞೂ ಬ್ರಹ್ಮ ರಾಕ್ಷಸ ಅಂತ ಹೇಳಿದ್ರು ತಪ್ಪಾಗದಲ್ಲ ಬಿಡ್ರಿ. ಹಂಗಾಗೈತೆ ನೋಡ್ರಿ ನಮ್ಮ ಹಣೆ ಬಾರ. ಏನು ಹೇಳ್ತೀರಿ ನೀವು? ಆ ಗಿರ್ಜವು ನಾವು ಅದಾಳಲ್ರಿ, ಆಕಿ ಸತ್ತು ದೆವ್ವಾಗಿ ಬಂದಾಳ್ರಿಪ್ಪ. ಆಕಿದ ಪ್ರೇತ ಬಾಧೆ, ಆಕಿನ ನಮ್ಮ ಮನೆ ಒಳಗೆ ಬಾಧನ ಕೊಡಾಕತ್ತಿರೋದು ಒಂದು ಅಳತಿ. ಕಿರಿ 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 ಆರಾಮಿಲ್ದಂಗೆ ಆಗ್ಬಿಟ್ಟೈತ್ರಿಪ್ಪ, ಮನೆ ಒಳಗೆ ನೆಮ್ಮದಿ ಇಲ್ದಂಗೆ ಆಗ್ಬಿಟ್ಟೈತಿ.
ಹೌದ್ರಿ? ಅಯ್ಯೋ ದೇವ್ರಿ, ಒಂದು ಯಾವ್ದಾರ ಚಲೋ ಸ್ವಾಮಿಗಳ ಕಡೆ ಕೇಳಿಸ್ಕೊಂಡು ಒಂದು ಪೂಜೆ ಪುನಸ್ಕಾರ ಏನಾರ ಮಾಡ್ಬೇಕಿತ್ರಿಪ್ಪ ನೀವು.
ಹಾ ನೋಡ್ರಿ ನೋಡ್ರಿ, ನಿಮಗೆ ನಂಬಿಕೆ ಐತಿ. ಹಾ, ನಾನು ಇದ ಕೆಲ್ಸದ ಮ್ಯಾಗ ಅದನ್ರಿಪ್ಪ ಆತಾಗ. ನಾನು ಮೊನ್ನೆ ನಿತ್ಯಾನಂದ ಸ್ವಾಮಿಗಳು ಅಂತ ಬ್ರದಾರ್ರಿ ನಮ್ಮ ಊರಾಗ, ಭಾರಿ ಪವರ್ಫುಲ್ಲು, ಭಾರಿ ಶಕ್ತಿ ಇರೋರು, ಭಾರಿ ಇದ್ರಿಪ್ಪ ಅವ್ರು.
ಹೌದ್ರಿ?
ಹೌದಂತ ಕೇಳ್ತಿರಲ್ಲ, ಏನಿದ್ದಿದ್ದು ಹಿಂಗಿಂಗೆ ಹೇಳ್ತಾರ ಅವ್ರು, ಅಂತ ಶಕ್ತಿಶಾಲಿ ಗುರೂಜಿ ಅವರು. ಹಾಂ, ಅವ್ರು ಹೇಳಿದ್ರು ನಿಮ್ಮ ಮನೆ ಪ್ರೇತಬಾಧೆ ಐತಿ, ಮತ್ತೇನಿಲ್ಲ, ನೆಮ್ಮದಿ ಇಲ್ದಂಗೆ ಆಗೈತಿ, ಮಾಡಿದ್ದಡಿಗೆ ಹಳಸ್ತತಿ, ಎಲ್ಲ ಆಕತಿ, ನೀವೇನು ಮಾಡ್ರಿ ಒಂದು ಸ್ಟ್ರಾಂಗ್ ಪವರ್ಫುಲ್ ಪ್ರೇತ ವಿಮೋಚನಾ ಪೂಜೆ ಮಾಡಿಸ್ರಿ ಅಂತ ಹೇಳ್ಯಾರ. ಹಾಂ, ಅದೇ ಅವ್ರ ಅವನ ಹೆಸರು ಸುಲೋಚನಾ, ಅದನ್ನ ನಾವು ವಿಮೋಚನಾ ಮಾಡಿದ್ರೆ ಆ ಸುಲೋಚನಾ ಬರುದಿಲ್ಲ.
ಹಾಂ ಹಾಂ ಹಾಂ.
ಅದಕ್ಕೆ ಈಗ ಒಟ್ಟು ಪೂಜೆಗೆ ಅದಕ್ಕೆ ಇದಕ್ಕೆ ಆಮೇಲೆ ಮನೆ ಒಂದು ಐಮೂಲೆ ಆಗ್ಬಿಟ್ಟತ್ತಂತ, ಅದಕ್ಕೆ ಒಟ್ಟು ಎಲ್ಲದಕ್ಕೂ ಸೇರಿ ಒಂಚೂರು ಏನಾಗ್ಬಿಟ್ಟೈತಿ ನಮ್ಗೆ, ರೊಕ್ಕ ಬೇಕಾಗ್ಬಿಟ್ಟೈತ್ರಿಪ್ಪ ಆತಗ. ಹ್ಞೂ, ರೊಕ್ಕ ಬೇಕಾಗ್ಬಿಟ್ಟೈತಿ. ಅದೊಂದು ಇಪ್ಪತ್ತು ಸಾವಿರ ರೂಪಾಯಿ ಮಟ್ಟ ಖರ್ಚೈತಿ ಈಗ. ಅದಕ್ಕೆ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಬೇಕಾಗಿತ್ತು ರೀ.
ಹೌದ್ರಿ? ಹ್ಞೂ ರೀಪ, ಅದಕ್ಕೆ ಬಡ್ಡಿ ಹಂಗಾದ್ರೂ ಅಡ್ಡಿ ಇಲ್ಲ ಅಂತೇಳಿ ಈ ಕಲ್ಲ ಒಂದು ಕಡೆ ಕೇಳಿದೆ, ಕಲ್ಲವ್ವ ನಾ ಒಂದು ಕಡೆ ಕರ್ಕೊಂಡು ಹೋಕ್ಕೇನ್ ಬಾ ಅಂತ ಇಲ್ಲಿ ಕರ್ಕೊಂಬಂದ್ಲು. ಆ ನೋಡಿದ್ರೆ ನೀವು ರೀ ಅಕ್ಕಾರ ಅದ. ಹ್ಞೂ ಅಯ್ಯೋ ನಿಮ್ಮ ಮೇಲೆ ಭಾರಿ ಪ್ರೀತಿ ರೀಪ. ಆ ಸುಮತಿ ಅದಾಳಲ್ಲ, ಮಾನ್ಗೇಡಿ ಊರು ಮಾನ್ಗೇಡಿ ನೆಟ್ಟಗ ನಿನ್ನ ಮಗನ ಕೊಟ್ಟು ಬಾಳೆ ಮಾಡಿದ್ರೆ ಆಗೋಕ್ಕಿತ್ತು, ಬಾಳೆ ಮಾಡಲಿಲ್ಲ. ಏನು ಸೊಕ್ಕು ಏನು ತಾನ, ಈಗಂತೂ ನಾಲ್ಕಾಸು ದುಡ್ಯಾಕತ್ತಾಳ, ಭಾರಿ ಸೊಕ್ರಿ ಮತ್ತಕ್ಕಿಗೆ ಏನ ಭಾರಿ ಸೊಕ್ರಿ ಬತ್ತ. ಇನ್ನಂತರೂ ಮಂದಿ ಮನುಷ್ಯರು ಕಣ್ಣಾಗ ಕಾಣೋದಿಲ್ಲ, ಹಂಗಾಗ್ಬಿಟ್ಟತಿ. ಅಯ್ಯೋ ಈಕಿ ನಮ್ಮಕ್ಕೆ ಬಿಡಾಡಿ, ಹಾಂ ಎರಡು ಮಾತಾಡಿದ್ರೆ ಹತ್ತು ಮಾತಾಡಿ ಹೊಳ್ಳಿ ನನಗೆ ತಾಯಿ ಅನ್ನೋದು ಮರ್ತು ನನಗೆ ಅವಮಾನ ಆಗೋಂಗೆ ಮಾಡಿ ವಾಪಸ್ಸು ಗಂಡನ ಮನೆ ಕೂತಾಳ್ರಿ. ಹ್ಞೂ ಈಕಿ ಸುಮತಿದೆಲ್ಲ ಪಾಠದು, ಮತ್ತೇನಿಲ್ಲ. ಅಯ್ಯೋ ಕರೆಕ್ಟಾಗಿ ಹೇಳಿದ್ರಿ. ಹಾಂ ಆ ಸುಮತಿ ಇಲ್ಲದ ಸೊಕ್ಕಾಕಿದು. ಸೊಕ್ ತೋರಿಸಿದ್ರೆ ಯಾರಿಗೇನು ಮಾಡ್ತಾರ್ರಿ ಅವ್ರು? ನಮ್ಗೆ ಏನು ಮಾಡೋಕ್ಕಾಕತ್ತೆ ಹೇಳ್ರಿ? ನಮ್ಗೇನು ಮಾಡೋಕ್ಕಾಗೋದಿಲ್ಲ. ಸೊಕ್ ತೋರಿಸಿದ್ರೆ ಅಲ್ಲೇ ಇರ್ತಾರೆ. ಅಷ್ಟು ಡೈವರ್ಸ್ ಆದ್ಮೇಲೂ ನನ್ನ ಮಗನ ಹೋಗಿ ಕೇಳಿದ, ಇಬ್ರು ಸೇರಿ ಬಾಳೆ ಮಾಡೋನು ಬಿಟ್ಬಿಡು ಹೋಲತ್ತಾಗ ನನ್ನ ಮಗನ ಮಕ ನೋಡಿ ನಾನು ಸುಮ್ಮನೆ ಇರ್ತಾನೆ ಅಂತ ಹೇಳಿದ್ರು. ಅಯ್ಯಯ್ಯೋ ಇಲ್ಲೇ ಇಲ್ಲ, ಆಗದೇ ಇಲ್ಲ, ನಾ ಬರೋದೇ ಇಲ್ಲ, ನೀ ಹೆಂಗೆ ಬಂದು ಮಾತಾಡೋಕೆ ನನಗೆ ಇಷ್ಟ ಇಲ್ಲ ಅಂತ ಒದ್ರಾಡಿ ಹೋಗಿ ಅದೇನ ಏನ ಅದೇನ ಇಡಿಯ ಮಾಡಿ ಮಾಡಿ ಹಾಕ್ತಾಳೆ. ಪ್ರತಿಯೊಂದು ಮನ್ಯಾಗ ಆಗೋದೆಲ್ಲದನ್ನ ಇಡಿಯ ಮಾಡಿ ಹಾಕೋದು, ಎಲ್ಲದನ್ನ ಇಡಿಯ ಮಾಡಿ ಹಾಕೋದು. ಏನ ಸೈರಿ ಅದೇ? ಹಾಂ ಅದನ್ನ ಯಾಕೆ ಇಡಿಯ ಮಾಡಿ ಹಾಕ್ಬೇಕು? ಯಾರ ಮನೆಗೇನು ಅಡುಗೆ ಮಾಡಲ್ಲನ? ಯಾರ ಮನೆಗೇನು ಬಟ್ಟೆ ಒಯ್ಯಲ್ಲನ? ಯಾರ ಮನೆಗೇನು ಬಂಡೆ ತಿಕ್ಕದಲ್ಲನ? ಅಯ್ಯ ಅಸಹ್ಯ ಅವ್ರವ್ವ, ಅದು ಹೆಂಗಾರ ಬಿಟ್ಟು ಕುಂತಿದ್ದಾಳೇನ ಪುಣ್ಯ ಅತ್ಗಿತ್ತೆ ಆತಾಗ. ಹ್ಞೂ ಎಲ್ಲ ಕೆಲಸನ ಹ್ಞೂ ಇಡಿಯ ಮಾಡಿ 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 ಹಾಕೋದು, ಇಡಿಯ ಮಾಡಿ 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 ಹಾಕೋದು, ಗೊತ್ತನ? ಛೇ ನಮ್ಗಂತರ ನೋಡಕ್ಕೆ ಅಸಹ್ಯ ಅನಿಸ್ತತ್ರಿ ಪಾತಾಗ. ತೆಗದಗಿಲ್ಲ ತಗ. ಮಾವದನಲ್ಲ ಆಕಿ ಅಣ್ಣ, ಸುಮ್ತಿ ಅಣ್ಣ. ಹಾ ನೋಡ್ರಿಪ್ಪ, ನಿಮ್ಮ ಹಳ್ಯಾಗಂತೇನೆ ಅಂತ ಬೇಜಾರು ಮಾಡ್ಕೋಬೇಡ್ರಿ ಮತ್ತೆ. ಯಾ ಎಲ್ಲಿ ಬೇಜಾರು ತೆಗಿರಿ ಆ ತಗ. ನಮ್ ನೋಡ್ರಿಪ್ಪ ಭಾಳ ಕಷ್ಟದಾಗ ಐತಿ, ನನ್ನ ಗಂಡನ ಸಾಲ ಸೋಲ ಮಾಡಿ ಬಾಳೆ ಮಾಡಾಕತ್ತೇವಿ. ಅಷ್ಟು ಗೊತ್ತಿದ್ದು ಹೆಂಡ್ತಿನ ಬಾಣೆತನಕ್ಕೆ ಕಳಿಸಿ ಆ ಕುಬ್ಸಕ್ಕೆ ರೊಕ್ಕ ಹಾಕಿ ಆ ಸೀರೆ ಮಾಡಿ ಅಷ್ಟೆಲ್ಲ ಮಾಡಿದ್ವಿ ರೀಪ ನಾವು, ಗೊತ್ತನ್ರಿ. ಆ ದ ಬಾಣೆತನ ಮಾಡೋದಂದ್ರೆ ಏನು ಹಂಗೆ ಆಕತ್ತೇನೋ, ದವಾಖಾನೆ ಖರ್ಚೇನು ಸ್ವಲ್ಪ ಬಂತಂತ ಮಾಡಿರನ. ಇಷ್ಟೆಲ್ಲ ಮಾಡಿದ್ರು ರೂಪಾಯಿ ಕೊಂದು ಕೊಡ್ಬೇಕನ್ನೋದು ಅವ್ರ ತಲೆಯಾಗ ಹೋಗ್ಲಿಲ್ಲ. ಅಲ್ಲ ಆತ್ ಬಿಡತ್ತೆ, ಅವ್ರ ಮನಿದೇ ಮಾಡೋದಿರ್ತೈತಿ, ಆದ್ರೂ ನಮ್ದು ಒಂಚೂರು ಕಷ್ಟ ಸುಖ ನೋಡ್ಬೇಕಲ್ರಿ. ಆ ಅದನ್ನ ನೋಡೋದೇ ಇಲ್ಲ ಅಂದ್ರೆ ಮನುಷ್ಯ ಹೆಂಗೆ ಹೇಳ್ರಿ ಹಂಗಾರೆ ನೀವೇ ನೋಡೋಣಂತ. ಹೌದೌದು ಬಿಡ್ರಿ, ನೋಡ್ಬೇಕು. ಅವ ಅದನಲ್ರಿ, ಅವ ತಂಗಿ ದುಡ್ಡು ತಂದು ಕೊಡ್ತಾಳ ಅಂತೇಳಿ ಅವಂಗ ಹುಮ್ಮಸ್ರಿ, ಮತ್ತೇನಿಲ್ಲ. ದುಡ್ದು ತಂದು ತಂದು ಕೊಡ್ತಾಳ, ಚಲೋ ಆಕತಿ ಅವಂಗ ಅವಳೆ. ಆ ಅದು ಅದ ಕಾರಣಕ್ಕೆ ಅವನು ಇದು ಸುಮ್ಮನೆ ಇರ್ತಾನ ಅಷ್ಟೇ. ಅದಕ್ಕೆ ಎಲ್ಲಿ ಹೋಗ್ಬೇಡವ, ಆರಾಮ ಮನ್ಯಾಗಿರೋ ಅಂತಂತಾನ. ಹ್ಞೂ ಹಾಂ ನೀವು ಹೇಳೋದು ಬರಬ್ಬರಿ ರೀ, ನೀವು ಹೇಳೋದು ಬರಬ್ಬರಿ ಐತಿ. ಹೌದು ಮತ್ತೆ ಅದಕ್ಕೆ ಮನ್ಯಾಗ ಇಟ್ಕೊ ಕೂತಾನವ. ಅವ್ರವ್ರ ಏನು ಆಕಿನೂ ಆಕೆ, ಅದಕ್ಕೆ ಮನ್ಯಾಗ ಇಟ್ಕೊ ಕೂತಾಳ ಆಕಿನೂ. ಆತ್ ಬಿಡ್ರಿ ಹೋಲತ್ತಾಗ, ಈಗ ಅದು ವಿಚಾರ ಬಿಡ್ರಿ, ಈಗ ಇಲ್ಲಿ ಬಂದಿರೋ ವಿಚಾರ ಮಾತಾಡ್ರಿ. ಹಾಂ ಈಗ ಅದು ಬಿಡ್ರಿ, ಯಾಕ ನಾ ಇಲ್ಲಿಗೆ ಎದಕ್ಕೆ ಕರ್ಕೊಂಬಂದೇನು ಗೊತ್ತನ? ಅದ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಬೇಕಂತ ನಾನು ಕೇಳಿದ್ಲ, ನನ್ನ ಕಡೆ ಒಂದು ರೂಪಾಯಿ ಇಲ್ಲವ ತಡಿ ಹಂಗಾರ ಅಂತೇಳಿ ಇಲ್ಲಿ ಕರ್ಕೊಂಬಂದೇನಿ. ಬಡ್ಡಿ ಆದರೂ ಕೊಡ್ತಾಳಂತ, ಒಂಚೂರು ಸಾಲ ಏನಾರ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ಬೋದಾ? ಕಲವಕ್ಕ ನಾ ಇದ್ದಿದ್ದ ಹೇಳ, ಕಲವ ನಾನು ಬೇರೆ ಯಾರಾಗಿದ್ರೆ ಇಲ್ಲ ಅಂತ ಹೇಳ್ತಿದ್ದೆ. ಹ್ಞೂ ಈಗ ನೀನಲ್ಲ, ಆಮೇಲೆ ಇವ್ರು ನಮ್ಮ ಸಂಬಂಧಿಕರು, ಅದಕ್ಕೆ ಹಂಗಾಗಿ ಇಲ್ಲ ಅನ್ಲಾರ್ದ ಕೊಡಾತೀನಿ. ಈಗ ಇಪ್ಪತ್ತು ಸಾವಿರ ರೂಪಾಯಿ ಎಲ್ಲ ಕೊಡ್ತೀನಿ, ಬಡ್ಡಿ ಬಾಚಿ ಏನು ಬ್ಯಾಡ್ರಿ, ಯಾಕೆ ಸುಮ್ಮನೆ, ಹೌದಿಲ್ಲ? ಬಡ್ಡಿ ಬಾಚಿ ಏನು ಬೇಡ, ಕೊಡ್ತೇನೆ ನಾನೊಂದು ಇಪ್ಪತ್ತು ಸಾವಿರ ರೂಪಾಯಿ ಎಲ್ಲ, ನೀವು ಬಳಕೆ ಮಾಡ್ಕೊರ್ರಿ. ಆದರೆ ಯಾವಾಗ ಹೊಳ್ ಕೊಡ್ತೀರಿ ನೋಡ್ರಿ, ಹೇಳ್ರಿ ಹಂಗಾರೆ.
ಒಂದು ಎರಡು ತಿಂಗಳು ಬಿಟ್ರಿ, ಒಂದು ಎರಡು ತಿಂಗಳು. ಹ್ಞೂ ಸರಿ ಆಯ್ತು ನೋಡ್ರಿ, ಎರಡು ತಿಂಗಳು ಅಂತ ಹೇಳಿರಿ, ಅದಕ್ಕೆ ಕೊಡಾಕತ್ತೀನಿ. ಏನ? ಹಾಂ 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 ಎರಡೇ ತಿಂಗಳು. ಅಲ್ಲ ಕೊಡೋದು ಕೊಡ್ತೀರಿ, ನಿಮ್ಮ ಹತ್ರ ಇತ್ತಂದ್ರೆ ಒಂದು ಮೂವತ್ತು ಸಾವಿರನೇ ಕೊಡ್ತೀರಾ? ಹಾಂ, ಅಂದ್ರೆ ಒಂಚೂರು ಭಾಳ ಪಜಿತಿ ಆಗ್ಬಿಟ್ಟೈತಿ, ಸ್ವಲ್ಪ ರೊಕ್ಕದ್ದು ಇದಾಗ್ಬಿಟ್ಟೈತಿ ನನಗೆ, ಹಾಗಾಗಿ. ಹಾಂ ಸರಿ ಸರಿ ಆತು, ಕೊಡ್ತೇನೆ ತಗೋರಿ. ಎರಡು ತಿಂಗಳು ಬಿಟ್ಟು ಕೊಡ್ರಿ ಕೊಡ್ರಿ ಹಂಗಾರೆ ಮತ್ತೆ. ಅಯ್ಯ ಇದ್ರ ಹೆಣ ಎತ್ತಲಿ, ಆಕೆ ಬಡ್ಡಿ ಕೊಡ್ತೇನಂತಾಳೆ, ಈ ಮುದುಕ್ ಬೇಡ ಅಂತ ನೋಡತ್ತಾಗ. ಹಿಂಗಂತ ಮೊದ್ಲು ಗೊತ್ತಾಗಿದ್ರೆ ಥು, ನಾನೇ ಇಸ್ಕೊಂಡು ಬಡ್ಡಿ ಹೆಂಗೆ ದುಡಿಸ್ಕೋಬೋದಾಗಿತ್ತು. ಹ್ಞೂ ಏನು ಮಾಡೋಕ್ಕಾಗಲ್ಲ, ಇಲ್ಲೇ ಕರ್ಕೊಂಬಂದು ಮಾತಾಡ್ಸ್ಬಿಟ್ಟತ್ತಲ್ಲ. ತಂದು ಕೊಡ್ತೇನೆ ತಡಿ. ಥೋ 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 ಥೋ, ದೇವರಂತ ಮನುಷ್ಯಾಳ, ಇಷ್ಟು ಚಲೋ ಮನುಷ್ಯಾಳ ಆದಂಥ ಅತ್ತಿನ ಬಿಟ್ಟು ಬರಾಕ ಆ ಸುಮತಿಗೆ ಹೆಂಗಾರ ಮನ್ಸು ಬಂದಿದ್ದಿತ್ತು. ಥೂ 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 ಥೂ, ದೇವರಂತ ಮನುಷ್ಯಾಳ ಬಿಡು, ಸುಳ್ಳ ಅನ್ಬಾರ್ದು. ಪಾಪ ಪುಣ್ಯಾತ್ಗಿತ್ತಿ ಪುಣ್ಯಾತ್ಗಿತ್ತಿ ಹೆಂಗ್ಸು. ಅಲ್ಲ ಒಮ್ಮೆ ಈಕಿಗೆ ಬೈದಿದ್ದಿಲ್ಲ ನೀನು? ಹಾಂ, ಅಯ್ಯ ಬಂದು ಬಂದು ಅವ್ರ ಮನ್ಯಾಗ ಕುಂದ್ರಕತ್ತಾಳ, ಹಂಗ ಹಿಂಗ ಬೀಗರ ಮನ್ಯಾಗ ಇರ್ತಾರನ ಯಾರಾರ ಅಂತೇಳಿ ಎಲ್ಲ ಏನೇನ ಬೈದಿದ್ದಿಲ್ಲ ನೀನು? ಹ್ಞೂ ಯಾ ಸುಮ್ಮನಿರಯ್ಯವ, ಅದನ್ನ ಹೇಳಿಗಿಳಿ ಹಿಂದಗಡೆ. ಅದ ಬೇರೆ ವಿಚಾರ, ನಿಂಗೆ ಗೊತ್ತಾಗೋದಿಲ್ಲ ಅದೆಲ್ಲ. ತಗೋ, ನೀ ಹೇಳ್ದಂಗೆ ಇದ್ರ ಮೂವತ್ತು ಸಾವಿರ ರೂಪಾಯಿ ಐತೆ ನೋಡಿ ಏನ. ಹಾಂ ಇದು ತಗ, ಇದು ಮಾಡ, ನನಗೆ ಒಂದು ಎರಡು ತಿಂಗಳದಾಗ ಅಂದ್ರೆ ವಾಪಸ್ ಕೊಟ್ಬಿಡು ಮತ್ತೆ. ಹಾಂ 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 ಅಂದಂಗೆ ಈಗ ಎಲ್ಲಿಗೇನು ಹುಡುಗ ಲಗ್ನ ಗಿಗ್ನ ಮಾಡೋ ಯೋಚನೆ ಮಾಡ್ಬೇಕವ? ಮಾಡೇನಿ ಹೇಳೇನಿ ಒಂದೆರಡು ಕಡೆ ವಿಚಾರ್ಸೇನಿ, ಹ್ಞೂ ಅಂದಾರ ಅವರು, ಮದುವೆ ಮಾಡ್ತೀವಿ, ಇಷ್ಟ್ರಾಗ ಮಾಡ್ತೀನಿ. ಮಾಡ್ರಿ ಮಾಡ್ರಿ, ಒಳ್ಳೇದಾಗಲಿ. ನಾನು ಯಾವಾಗೂ ಹೇಳ್ತಿದ್ದೆ ನಮ್ಮ ಗಿರ್ಜಿಗೆ, ಹಾಂ ಓ ಬುದ್ಧಿ ಹೇಳು ಆ ಸುಮತಿಗೆ, ಹೋಗಿ ಬಾಳೆ ಮಾಡಲಿ ಚಂದಾಗಿ ಅಂತೇಳಿ ಎಷ್ಟು ಹೇಳ್ತಿದ್ದೆ. ಹ್ಞೂ ಅನ್ನೋದು ಮತ್ತು ತಂದೆ ತಾ ಮಾಡೋದು, ಹ್ಞೂ ಅನ್ನೋದು ಮತ್ತು ತಂದೆ ತಾ ಮಾಡೋದು, ಹಿಂಗಿದ್ರು ಏನು ಮಾಡ್ತೀನಿ ನೋಡುವ, ಹೌದಿಲ್ಲ? ಎಲ್ಲ ಕರ್ಮ, ಹೋಲ್ ಬಿಡು, ಬರಲಿಲ್ಲ ಅಂದ್ರೆ ಬರಲಿಲ್ಲ. ನನ್ನ ಮಗ್ ಹೆಂಗಿದ್ರು ಮದ್ವೆನೇ ಮಾಡಾಕತ್ತೀನಿ. ನಾನು ಬರ್ತೀವಕ್ಕ, ಇಲ್ಲಿ ಮಟ್ಟ ಬಂದು ಹಂಗೆ ಹೋಗೋದನ? ಊಟ ಮಾಡ್ಕೊಂಡು ಹೋಗ್ಬೇಕು ನೀವು ಅಷ್ಟೇ. ಹಾಂ ನಾ ಐದು ನಿಮಿಷ, ನಾನು ಭಾಳ ಏನು ಅಡುಗೆ ಮಾಡಲ್ಲ, ಟಮಾಟೆ ಸಾರು ಅನ್ನ ಮಾಡ್ತೇನೆ ಅಷ್ಟೇ. ಯಾಕಂದ್ರೆ ನನ್ನ ಕೈಲೇನು ನೀಗಲ್ಲವ ಎಲ್ಲ ಮಾಡಕ್ಕೆ, ಅದಕ್ಕೆ ಅದ್ರ ಸಂಬಂಧ ನನ್ನ ಮಗ ದೌಡ್ ಲಗ್ನ ಮಾಡ್ಬೇಕು ಅನ್ನಕತ್ತಿರೋದು ಈಗ ಅಷ್ಟೇ. ಅದು ಹೋಗ್ಲಿ ಬಿಡು. ಅಂದಂಗೆ ಇನ್ನೊಂದು ವಿಚಾರ ಏನಪ್ಪ ಅಂತಂದ್ರೆ, ಚೂರು ನಿಮ್ಮ ಊರ ಕಡೆ ಯಾವ್ದಾರ ಚಲೋ ಕನ್ಯೆ ಇದ್ರೆ ಸ್ವಲ್ಪ ನೋಡ್ರಿ. ಹ್ಞೂ ಅದ್ರ ಚಿಂತೆ ಬಿಟ್ಬಿಡು ನೀ, ನಾನು ನೋಡ್ತೀನಿ ನಿನ್ನ ಮೇಲೆ. ಸರಿ ತಗೋ, ಹಿಡಿ ರೊಕ್ಕ ತಗೋ, ಒಂದು ಐದು ನಿಮಿಷ ಬಂದೆ. ಅಪ್ಪ ಕೈಗೆ ರೊಕ್ಕ ಸಿಕ್ತು, ಪೂಜೆ ಮಾಡಿಸಿ ದೌಡ್ ಗಡ ಗಡ ಎಲ್ಲ ಪ್ರೇತ ಬಾಧೆ ಹೋಗಿಸ್ಬಿಡ್ತೇನೆ.